ಸತ್ತಂತಿ ಹರನ್ನು ಬಡಿದೆಚ್ಚರಿಸು ಕಚ್ಚಾಡುವುದನ್ನು ಕೂಡಿಸಿ ಹೊಲಿಸು ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು ಒಟ್ಟಿಗೆ ಬಾಳುವ ತೆರಸು ತೆರದಲ್ಲಿ ಹರಸು ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಇದು ನಮ್ಮ ರಾಷ್ಟ್ರಕವಿ ಕೋ ಕುವೆಂಪುರವರ ಸಾರ್ಪಡೆ ಇದರಲ್ಲಿರೋ ಆ ಹೃದಯ ಶಿವ ಅದೇ ಕಲೆ ಇದು ಕವಿಯ ಕಲೆಯ ಆಶಯ ನನ್ನ ಮಟ್ಟಿಗೆ ಜನರ ದನಿಯಾಗದ ಕಲೆ ಸಂಪೂರ್ಣವಲ್ಲ ಅರ್ಥಪೂರ್ಣವಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಈ ಸಾಲು ಹತ್ತು ಹಲವು ನಾಡುಗಳು ಹತ್ತು ಹಲವು ಸಂಸ್ಕೃತಿಗಳು ಭಾಷೆಗಳಿಂದ ಬಂದು ಆ ಎಲ್ಲ ಸಂಸ್ಕೃತಿಗಳ ಸಿನಿಮಾಗಳು ಬಂದಿಲ್ಲಿ ಒಂದು ಸೇರಿ ಆಚರಿಸ್ತಿರೋ ಈ ಹಬ್ಬದ ಆಶಯವನ್ನು ಹೇಳ್ತಾರೆ ಹಾಗಾಗಿ ಇದು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಹಾಗೂ ಇವನಾರವ ಇವನಾರವ ಇವನಾರ ಇವ ನಮ್ಮವ ಇವ ನಮ್ಮ ನಮ್ಮ ಮನೆಯ ಮಗನಿಸಯ್ಯ ಅಂತ ಎಲ್ಲರನ್ನು ಬಲಿ ಮಾಡಿಕೊಂಡ ಎಲ್ಲರನ್ನು ನಮ್ಮವರನ್ನಾಗಿಸಿಕೊಂಡ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ ಇವರಿಬ್ಬರೂ ಪ್ರತಿಪಾದಿಸಿಕೊಂಡು ಬಂದಂತಹ ವಿಚಾರ ಮತ್ತು ಮೌಲ್ಯಗಳನ್ನು ಪ್ರತಿಬಿಂಬಿಸುವಂತಹ ಕೆಡಿಸುವಂತಹ ಸಂಭ್ರಮಿಸುವ ಜಗತ್ತಿಗೆ ಹರಡುವ ಹಬ್ಬ ಸರ್ವ ಜನಾಂಗದ ಶಾಂತಿಯ ದ್ರೋತ ಈ ತಲೆಬರಹದ ಈ ಶೀರ್ಷಿಕೆಯ ಅವಶ್ಯಕತೆ ಏನಿತ್ತು ಈ ಸಂವಿಧಾನ ಸಂವಿಧಾನದ ಆಶಯಕ್ಕೆ ಈ ಸಂವಿಧಾನಿಕ ಆಶಯಕ್ಕೆ ಒದಗಿರುವಂತಹ ತೊಡಕುಗಳೇನು ಇದಕ್ಕೆ ಸಿನಿಮಾ ಅಥವಾ ಚಿತ್ರೋತ್ಸವನೇ ಈ ಶೀರ್ಷಿಕೆಗೆ ಯಾಕೆ ಬೇಕಾಗಿತ್ತು ಚಿತ್ರರಂಗದ ಮೇಲೆ ಇದರ ಪರಿಣಾಮ ಏನು ಇದರ ಭವಿಷ್ಯ ಏನು ಇವುಗಳ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳನ್ನ ನಿಮ್ಮ ಒಡನೆ ಹಂಚಿಕೊಡ್ತಾರೆ ಇಷ್ಟು ವೈವಿಧ್ಯತೆಗಳ ನಡುವೆನೂ ಸಕಲ ಜೀವಗಳು ಸೌಹಾರ್ದ ಶಾಂತಿ ಮತ್ತು ಪ್ರೀತಿಯಿಂದ ಬದುಕುವಂತ ಎಷ್ಟು ಉದಾಹರಣೆಗಳು ನಮಗೆ ಕಾಣಿಸ್ತವೆ ಕೇವಲ ಬೇರಾಣಿಕೆಯಷ್ಟು ಅಷ್ಟೇ ಅಂತ ಕೆಲವೇ ಕೆಲವು ಉದಾಹರಣೆಗಳು ನಮ್ಮ ನಾಡು ಸಹ ಹೊಂದಿದೆ ಈ ಉದಾಹರಣೆ ಇಡೀ ಜಗತ್ತಿಗೆ ಶಾಂತಿ ಮತ್ತು ಸಹಬಾಳ್ವೆಯ ಮಾದರಿಯನ್ನು ಮಾತ್ರ ಅಲ್ಲ ಶಾಂತಿಯ ಪ್ರೀತಿಯ ಸಹಬಾಳ್ವೆಯ ಕನಸನ್ನು ಕೂಡ ಕಟ್ಕೊಡ್ತಾರೆ ಇದರಲ್ಲಿ ಈ ಆಚರಣೆ ಎಷ್ಟು ಮುಖ್ಯವು ಅದರ ಮೂಲ ಮೌಲ್ಯವನ್ನು ಎತ್ತಿ ಹಿಡಿದು ಜನರಿಗೆ ತಿಳಿಯಪಡಿಸೋದು ಅಷ್ಟೇ ಮುಖ್ಯ ಹಾಗಾಗಿ ಈ ಶೀರ್ಷಿಕೆ ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ ಇಂದಿನ ಬದಲಾದ ರಾಜಕೀಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಇಂದು ನಮ್ಮ ಸರಿ ತಪ್ಪುಗಳನ್ನು ಸತ್ಯ ಅಸತ್ಯಗಳನ್ನ ಎ ಐಗಳು ಐ ಟಿ ಸೆಲ್ಗಳು ನಿರ್ಧರಿಸ್ತವೆ ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಕಲೆ ಅವಶ್ಯಕ ಸಿನಿಮಾದಂಥ ಮಾಧ್ಯಮಗಳ ಅವಶ್ಯಕ ಯಾಕೆಂದರೆ ವ್ಯವಸ್ಥೆಯನ್ನು ಪ್ರಶ್ನಿಸುವುದಕ್ಕೆ ಸಮಾಜವನ್ನು ಪ್ರಶ್ನಿಸೋದಕ್ಕೆ ನಮ್ಮನ್ನು ನಾವು ಪ್ರಶ್ನಿಸ್ಕೊಳ್ಳೋದಕ್ಕೆ ಸತ್ಯವನ್ನು ಕಂಡುಕೊಡೋದಕ್ಕೆ ಆದರೆ ವಚನ ಚಳುವಳಿಕಾರರು ಅರಮನೆಯ ಜೀತದಿಂದ ಜನರ ಮಧ್ಯೆ ತಂದಂತಹ ಈ ಸಾಹಿತ್ಯ ಮತ್ತು ಕಲೆಯನ್ನ ಕಳೆದ ವರ್ಷಗಳಲ್ಲಿ ನಾವು ಮತ್ತೆ ಅರಮನೆಯ ಬಂದಿಯನ್ನಾಗಿಸುವಂತಹ ಕೆಲಸ ನಡೀತಾ ಇರುವುದನ್ನ ನಾವು ಕಾಣಬಹುದು ಪಟ್ಟಭದ್ರಿತಾಸ ಹಿತಾಸಕ್ತಿಗಳು ಕಡೆ ಪ್ರಜಾಪ್ರಭುತ್ವದ ಎಲ್ಲ ಸ್ತಂಭಗಳನ್ನು ತನ್ನ ಹಿಡಿತಕ್ಕೆ ತಂದಿಟ್ಕೊಂಡು ಅವುಗಳ ಮೂಲ ಸಂವಿಧಾನಿಕ ಉದ್ದೇಶವನ್ನ ಸಮಾಜದ ಸ್ವಾಸ್ಥ್ಯವನ್ನ ನಾಶ ಮಾಡುವ ದಬ್ಬಾಳಿಕೆಯ ರಾಜಕಾರಣ ಮಾಡ್ತಾ ಇರುವಾಗ ಇನ್ನೊಂದೆಡೆ ಪ್ರಾಬಂಡ ಸಿನಿಮಾಗಳ ಮೂಲಕ ಟಿ ವಿ ಮತ್ತಿತರ ಸಮೂಹ ಮಾಧ್ಯಮಗಳ ಮೂಲಕ ಇತಿಹಾಸವನ್ನು ತಿರುಚುವನ್ನ ತಿರುಚುವಂತಹ ಸುಳ್ಳನ್ನು ಹರಡುವಂತಹ ದ್ವೇಷವನ್ನು ಹರಡಿ ಅದರ ಲಾಭ ಪಡೆಯುವಂತಹ ಸಂವಿಧಾನದ ಮೂಲ ತತ್ ತತ್ವವಾದ ಭ್ರಾತೃತ್ವ ಮತ್ತು ಸಮಾನತೆಯನ್ನ ನಾಶ ಮಾಡುವಂತಹ ಒಡೆದು ಆಳುವ ಮನೆ ಹಾಳು ರಾಜಕಾರಣವನ್ನು ನಾವು ಕಾಣ್ತೀವಿ ಇಂಥ ಪರಿಸ್ಥಿತಿಯಲ್ಲಿ ಈ ಆಕ್ರಮಣಗಳ ಈ ಆಕ್ರಮಗಳ ವಿರುದ್ಧ ನಿಂತು ಸಂವಿಧಾನಿಕ ಮೌಲ್ಯಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಕಲೆಯಿಂದ ಮಾತ್ರ ಸಾಧ್ಯ ಸಿನಿಮಾದಂಥ ಪ್ರಭಾವಶಾಲಿ ಮಾಧ್ಯಮಗಳಿಂದ ಮಾತ್ರ ಸಾಧ್ಯ ಸಂವಿಧಾನಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಚಿತ್ರಗಳಿಂದ ಚಿತ್ರೋತ್ಸವಗಳಿಂದ ಸಾಧ್ಯ ಆದರೆ ಕಲೆಯಿಂದ ಚಲನಚಿತ್ರಗಳಿಂದ ಸಮಾಜದ ಸ್ವಾಸ್ಥ್ಯ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುವಂತ ಇಷ್ಟು ಪ್ರಭಾವಶಾಲಿ ಮಾಧ್ಯಮ ಇಂದಿನ ಬದಲಾದ ಜೀವನ ಶೈಲಿ ಮತ್ತು ಮಾರುಕಟ್ಟೆಯ ಒತ್ತಡದಲ್ಲಿ ಗುಣಮಟ್ಟದ ದೃಷ್ಟಿಯಲ್ಲಿ ನಲುತಾ ಇದೆ ಇದು ಜನರ ಮಾಧ್ಯಮ ಆಗಿರೋದ್ರಿಂದ ಇದಕ್ಕೆ ಉತ್ತರ ಕೂಡ ಜನರಲ್ಲೇ ಇದೆ ಪ್ರೇಕ್ಷಕ ಜಾಗೃತನಾದರೆ ಇವೆಲ್ಲವನ್ನು ಸರಿಪಡಿಸೋದಕ್ಕೆ ಸಾಧ್ಯ ಒಂಥರ ಡಿಮಾಂಡ್ ಮತ್ತು ಸಪ್ಲೈ ಲಾಜಿಕ್ ಅಪ್ಲೈ ಮಾಡಿದ್ರೆ ಜಾಗೃತ ಪ್ರೇಕ್ಷಕ ಸಿನಿಮಾವನ್ನ ಅರ್ಥಪೂರ್ಣಗೊಳಿಸಲು ಸಾಧ್ಯ ಗ್ರಾಹಕ ಎಚ್ಚೆತ್ಕೊಂಡ್ರೆ ಪ್ರೇಕ್ಷಕನನ್ನು ನಾವು ಗ್ರಾಹಕ ಅಂತ ಕನ್ಸಿಡರ್ ಮಾಡಿದ್ರೆ ಗ್ರಾಹಕ ಎಚ್ಚೆತ್ಕೊಂಡ್ರೆ ಉತ್ಪಾದನೆಯ ಗುಣಮಟ್ಟ ಕೂಡ ಸುಧಾರಣೆ ಆಗುವ ಸಾಧ್ಯತೆ ಹೆಚ್ಚು ಹಾಗಾದರೆ ಈ ಕೆಲಸ ಯಾರು ಹೇಗೆ ಪ್ರೇಕ್ಷಕರನ್ನ ಜಾಗೃತಗೊಳಿಸುವುದಕ್ಕೆ ಸಿನಿಮಾಗಳು ಸಿನಿಮಾಗಳೇ ಕೆಲಸ ಮಾಡಬೇಕಾಗುತ್ತೆ ಸಿನಿಮಾ ಅಂತ ಒಂದು ಕೆಲಸ ಮಾಡೋದಕ್ಕೆ ಅತಿ ಅತಿ ಪ್ರಭಾವಶಾಲಿ ಮಾಧ್ಯಮ ಕೂಡ ಆದ್ರೆ ನಾವು ನಾಳಿನ ಆಲೋಚನೆ ಮಾಡೋದಾದ್ರೆ ಮಕ್ಕಳಲ್ಲಿ ಕಲಾವಿಸ ಕಲಾಸಕ್ತಿ ಕಲಾಭಿರುಚಿ ಮತ್ತು ಸಿನಿಮಾಗಳನ್ನು ನೋಡುವ ವಿಶ್ಲೇಷಿಸುವ ಸ್ವತಂತ್ರವಾಗಿ ಅರ್ಥೈಸುವ ವಿಧಾನಗಳನ್ನ ಪಠ್ಯದ ಮೂಲಕ ಪಠ್ಯದಲ್ಲಿ ಒಳಗೊಳ್ಳುವ ಮೂಲಕ ಮಕ್ಕಳಲ್ಲಿ ಈ ಸಂವೇದನಾಶೀಲತೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಈ ಚಿತ್ರೋತ್ಸವಕ್ಕೆ ಕೆಲಸ ಮಾಡಿದಂಥ ಸಿನಿಮಾಗೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳಲ್ಲಿ ಮತ್ತು ನಮ್ಮ ಕನ ಸರ್ಕಾರದಲ್ಲಿ ನಾನು ಮನವಿ ಮಾಡಿಕೊಳ್ಳದೆ ಈ ನನ್ನ ವಿನಮ್ರ ವಿನಂತಿಯನ್ನು ಪರಿಗಣನೆ ತೆಗೆದುಕೊಳ್ಳಬೇಕು ನಮ್ಮ ಪ್ರಾಥಮಿಕ ಶಾಲೆಯಿಂದಲೂ ಶಾಲಾ ಪಠ್ಯಗಳಲ್ಲಿ ಸಿನಿಮಾ ಒಂದು ಸಿನಿಮಾವನ್ನು ಒಂದು ವಿಷಯವಾಗಿ ಸೇರಿಸಬೇಕು ಸಿನಿಮಾ ಅಪ್ರಿಸಿಯೇಷನ್ ಒಂದು ಕೋರ್ಸ್ನ ಶುರು ಮಾಡಬೇಕು ಅನ್ನೋದು ನನ್ನ ಕಳಕಳಿಗೆ ಮನವಿ ಈ ನನ್ನ ವಿನಮ್ರ ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ ಎಲ್ರಿಗೂ ಧನ್ಯವಾದ